ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪ್ರಿನ್ಸೆಸ್ ಕಟ್ ಬ್ಲೌಸ್ ತೋರಿಸ್ತಾ ಇದ್ದೇನೆ. ಅದರಲ್ಲಿ ಬೋಟ್ ನೆಕ್ ಬರುತ್ತೆ, ಫ್ರಂಟ್ ಬ್ಯಾಕ್ ಬೋಟ್ ನೆಕ್. ಮೊದಲಿಗೆ ಇಲ್ಲಿ ನೋಡಿ, ನಾನು ಲೆಂತ್ ತೆಗೆದುಕೊಳ್ತೇನೆ. ನಾನು ಫ್ರಂಟ್ ಇಂದ ಲೆಂತ್ ತೆಗೆದುಕೊಳ್ಳೋದ್ರಿಂದ ಫ್ರಂಟ್ ಲೆಂತ್ 15 ಇಂಚ್, ಹಾಗೆಯೇ ಡಾಟ್ ಪಾಯಿಂಟ್ 10 ಇಂಚ್. ಇನ್ನು ಶೋಲ್ಡರ್ ನಾವು 14 inch, 14.5 inch ತೆಗೆದುಕೊಳ್ತೇನೆ. ಇಲ್ಲಿ ನೋಡಿ, ಮೊದಲಿಗೆ ಲೆಂತ್ಗೆ ಒಂದು ಲೈನ್ ಹಾಕಿಕೊಂಡು ಡಾಟ್ ಪಾಯಿಂಟ್ಗೂ ಒಂದು ಲೈನ್ ಹಾಕೊಳ್ಬೇಕು. ನಂತರ ಶೋಲ್ಡರ್ 14.50, ಅದರ ಅರ್ಧ ಭಾಗ 7 ಕಾಲು, 7.25 25. ಈಗ 1 ಇಂಚ್ ಡೌನ್ ತೆಗೆದುಕೊಳ್ಬೇಕು. 1 ಇಂಚು ಡೌನ್ ಎಲ್ಲರಿಗೂ ಕಂಪಲ್ಸರಿ. ಹಾಗೆ ಇಲ್ಲಿ 2.5 ಇಂಚು ನೆಕ್ ವಿಡ್ತ್ ಮೊದಲು ತೆಗೆದುಕೊಳ್ಬೇಕು. ಮತ್ತೆ ನಾವು ಅದನ್ನು ಚೇಂಜ್ ಮಾಡ್ಕೊಳ್ತೇವೆ. ಹಾಗೆ ಡ್ರಾಫ್ಟಿಂಗ್ ಮಾಡುವಾಗ ಮೊದಲು ನಾರ್ಮಲ್ ಆಗಿ 2.5, 2.75 ಇಂಚುವರೆಗೆ ನಾವು ಇದು ತೆಗೆದುಕೊಳ್ತೇವೆ ನೆಕ್ ವಿಡ್ತ್. ಈಗ ನೆಕ್ ವಿಡ್ತ್ ಮತ್ತು ಶೋಲ್ಡರ್ ಡೌನಿಗೆ ಲೈನ್ ಎಳೆದುಕೊಳ್ಬೇಕು. ನಂತರ ನಾವಿಲ್ಲಿ ಸ್ವಲ್ಪ ಶೋಲ್ಡರ್ ಮೈನಸ್ ಮಾಡ್ಕೊಳ್ಬೇಕು. ಯಾಕೆಂದ್ರೆ ಫ್ರಂಟ್ ನಲ್ಲಿ ಸ್ವಲ್ಪ ಲೂಸ್ ಬರದ ಹಾಗೆ ಒಂದು ಹಾಫ್ ಇಂಚ್ನಷ್ಟು ಮಾತ್ರ ಶೋಲ್ಡರ್ ಮೈನಸ್ ಮಾಡ್ಕೊಳ್ಬೇಕು. ಇದು ಡ್ರಾಫ್ಟಿಂಗ್ ಆಗಿರೋದ್ರಿಂದ ನಾವು ಇಲ್ಲಿ ಮೈನಸ್ ಮಾಡಿದ್ರು ಮತ್ತೆ ನಮಗೆ ಸ್ಟಿಚಿಂಗ್ ಲೈನ್ ಬೇರೆ ಸಿಗ್ತದೆ. ಇದು ರೆಡಿ ಮೆಜರ್ಮೆಂಟ್. ನೋಡಿ, ನಾನಿಲ್ಲಿ armhole length 6.5 ತೆಗೆದುಕೊಂಡಿದ್ದೇನೆ. 7 and 7 ಕೂಡ ತೆಗೆದುಕೊಳ್ಬೋದು, 7.5 ಕೂಡ ತೆಗೆದುಕೊಳ್ಬೋದು ಅಥವಾ ಸಿಕ್ಸೇ ತೆಗೆದುಕೊಳ್ಬೋದು. ಯಾಕೆಂದ್ರೆ ನಮಗೆ ಇಲ್ಲಿ ಮೆಜರ್ಮೆಂಟ್ ಇರೋದು ಆರ್ಮೋಲ್ ಮೇಲೆ. ನಾವು ಆರ್ಮೋಲ್ ಎಷ್ಟಿದೆಯೋ ಅಷ್ಟೇ ಇಲ್ಲಿ ಬರ್ಬೇಕಷ್ಟೇ. ಮತ್ತೆ ಇದು ಫಾರ್ಮುಲಾ ಏನ್ ಬೇಕಂತಿಲ್ಲ. ಇಲ್ದಿದ್ರೆ ನೀವು ಹೀಗೆ ಮಾಡ್ಬೋದು, chest divide by 6 plus 1 ಕೂಡ ತೆಗೆದುಕೊಂಡ್ರು ಇಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ನಾನಿಲ್ಲಿ ಹಾಗೆ ತೆಗೆದುಕೊಳ್ಳೋದಿಲ್ಲ. ನಾನು ಸಾಮಾನ್ಯವಾಗಿ 7 ಇಂಚುವರೆಗೆ ತೆಗೆದುಕೊಳ್ತೇನೆ. ಆಮೇಲೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, ನಾವು ಆರ್ಮೋಲ್ ಲೆಂತಿನಿಂದ ಕೆಳಗೆ 4 ಇಂಚು ಅಥವಾ 4.5 ಇಂಚ್ ಕೂಡ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾವಿಲ್ಲಿ ಶೋಲ್ಡರ್ ನಷ್ಟೇ ಅಲ್ಲ, ಇಲ್ಲಿ ಹಾಫ್ ಇಂಚ್ ಒಳಗೆ ತೆಗೆದುಕೊಳ್ಬೇಕು. ಅಂದ್ರೆ ಇದು ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಬ್ಯಾಕ್ ಗಿಂತ ಫ್ರಂಟ್ ಆರ್ಮೋಲ್ ಒಳ ಅರ್ಧ ಇಂಚು ಒಳಗಿರ್ತದೆ. ಇಲ್ಲಿ ಚೆಸ್ಟ್ ಲೈನ್ 8.5 ಪ್ಲಸ್ ಹಾಫ್ ಇಂಚ್, ಮತ್ತೆ ಡಾಟ್ ಪಾಯಿಂಟ್ ಮೂರು ಕಾಲು. ಹಾಗೆಯೇ ಕೆಳಗೆ ವೇಸ್ಟ್ ಲೈನ್ ಹತ್ತಿರ ಎರಡೂವರೆಯಿಂದ ಎರಡೂವರೆ, ಅಂದ್ರೆ ಮೂರು ಕಾಲಾದ್ರೆ ಮುಕ್ಕಾಲು ಇಂಚು ಕಡಿಮೆ ಮಾಡಿ ಎರಡೂವರೆ ಬರುತ್ತೆ. ನೋಡಿ, ಇಲ್ಲಿ ಕಾಲ್ ಇಂಚಿನಷ್ಟು, ಒಂದು ಎರಡು ಪಾಯಿಂಟ್ನಷ್ಟು ಡೌನ್ ತೆಗೆದುಕೊಳ್ಬೇಕು. ಯಾಕೆಂದ್ರೆ ನಾವು ಪ್ರಿನ್ಸಸ್ ಕಟ್ ಜಾಯಿಂಟ್ ಮಾಡುವಾಗ ಒಂದೇ ಅಲ್ಲಿ ಯಾವುದೇ ರೀತಿಯ ರಿಂಕಲ್ಸ್ ಬರದ ರೀತಿಯಲ್ಲಿ ನಾವು ಈ ರೀತಿ ಮಾಡೋದು. ನೋಡಿ, ಈಗ ಈ ಮೂರು ಪಾಯಿಂಟ್ ಅನ್ನು ನಾವು ಜಾಯಿಂಟ್ ಮಾಡ್ಕೊಳ್ಬೇಕು. ನೋಡಿ, ಈ ತರ ನಿಧಾನವಾಗಿ ಮಾಡಿ, ಏನು ಅರ್ಜೆಂಟ್ ಇಲ್ಲ. ಸೊ ನಿಧಾನವಾಗಿ ಹೀಗೆ ಶೇಪ್ ಕೊಡ್ಬೇಕು. ಇಲ್ಲಿ ಶೇಪ್ ಚೆನ್ನಾಗಿ ಬರಬೇಕು, ಯಾವುದೇ ಪಾಯಿಂಟ್ ಆಗಬಾರ್ದು. ನೋಡಿ, ಮತ್ತೆ ಇಲ್ಲಿ ನಾವು 3/4 ಇಂಚು ಡಾಟ್ ತೆಗೆದುಕೊಳ್ಳುವ. ಈ ಡಾಟ್ ಇದು ಈ ಡಾಟಿಗೆ ಲೈನ್ ಒಂದೇ ರೀತಿ ಬರಬೇಕು. ಹೀಗೆ ಯಾಕೆ ಮಾಡೋದಂದ್ರೆ, ನಾವು ಇದನ್ನು ಜಾಯಿಂಟ್ ಮಾಡುವಾಗ ನಮಗೆ ಒಂದು ಹೆಚ್ಚು ಕಡಿಮೆ ಬರಬಾರ್ದು ಅನ್ನೋ ಕಾರಣಕ್ಕೆ. ಇಲ್ಲಿ ನೋಡಿ, ನಾನು 2.75 ಇಂಚಿನಷ್ಟು ಇಲ್ಲಿ ಇದು ಡಾಟ್ ತೆಗೆದುಕೊಳ್ತೇನೆ ವೇಸ್ಟ್ ಲೈನ್ ಹತ್ತಿರ 2.75 ಇಂಚು. ಯಾಕೆಂದ್ರೆ ನಮಗೆ ಚೆಸ್ಟಿನಲ್ಲಿ ಸ್ವಲ್ಪ ಲೂಸಿಂಗ್ ಬೇಕಾಗತ್ತೆ. ಅಂದ್ರೆ ಇದು ಪ್ಯಾಕ್ ಆಗಿರೋದ್ರಿಂದ ಇಲ್ಲಿ ಕೂಡ ನಮಗೆ ಲೂಸಿಂಗ್ ಬರೋದಿಲ್ಲ. ಸೊ ನಾವು ಅದನ್ನು ವೇಸ್ಟ್ ಲೈನ್ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ತೇವೆ. ನೋಡಿ, ಈಗ ನಾವು ಮೊದಲಿಗೆ ಪ್ರಿನ್ಸಸ್ ಶೇಪ್ ಕೊಡುವ. ಈ ತರ ಪ್ರಿನ್ಸಸ್ ಶೇಪ್ ಕೊಡ್ಬೇಕು. ಹಾಗೆ ಇಲ್ಲಿ ಕೂಡ ನಾರ್ಮಲ್ ಆಗಿ ಕೈಯಿಂದಲೇ ಕೊಡ್ಬೋದು. ಹೀಗೆ ರೌಂಡ್ ಶೇಪ್ ಆಗಿ ಬರ್ಬೇಕು. ನಮಗೆ ಪ್ರಿನ್ಸಸ್ ಕಟ್ ಕಾಣ್ಬೇಕಲ್ಲಿ ವೇಸ್ಟ್ ನಿಂದ ಚೆಸ್ಟಿನವರೆಗೆ. ಹಾಗೆಯೇ ಇಲ್ಲಿ ಆರ್ಮೋಲ್ ಕೂಡ ನಾವು ಶೇಪ್ ಮಾಡಿಕೊಳ್ಳುವ. ಇದು ಆರ್ಮೋಲ್ ಕರ್ವ್ ಆರ್ಮೋಲ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು ಅಥವಾ ಕೈಯಲ್ಲೂ ಮಾಡ್ಕೊಳ್ಬೋದು. ನಾನು ಹೆಚ್ಚಾಗಿ ಕೈಯಲ್ಲೇ ಮಾಡ್ಕೊಳ್ತೇನೆ, ಯಾಕೆಂದ್ರೆ ಬೇಗ ಬೇಗ ಆಗುತ್ತೆ ಅನ್ನೋ ಕಾರಣಕ್ಕೆ. ಶೇಪಲ್ಲಿ ಕೂಡ ಬೇಗ ಆಗುತ್ತೆ, ಕೈಯಲ್ಲಿ ಕೂಡ ಪ್ರಾಕ್ಟೀಸ್ ಇದ್ರೆ ಬೇಗ ಆಗುತ್ತೆ. ಇಲ್ಲಿ ನೋಡಿ, ಈ ಸೈಡ್ ಎಷ್ಟು ಇದೆಯೋ ಲೆಂತ್ ಅಷ್ಟೇ ಪ್ರಿನ್ಸಸ್ ಕಟ್ ಕಡೆಯಲ್ಲಿ ಕೂಡ ಇರಬೇಕು. ಮತ್ತೆ ನಾವು ಅದನ್ನು ಮೆಜರ್ ಮಾಡಿಕೊಂಡು ವೇಸ್ಟ್ ಎಷ್ಟು ಉಂಟು ನಮ್ಮದು ಸೊಂಟ 7 ಕಾಲು ಅಂದ್ರೆ 29ರ 4ನೇ ಭಾಗ 7 ಕಾಲಿಗೆ ಒಂದು ಲೈನ್ ಎಳೆದುಕೊಳ್ಬೇಕು. ಹಾಗೆ ಇಲ್ಲಿ ಸ್ವಲ್ಪ ನಾವು ಮೈನಸ್ ಮಾಡ್ಕೊಳ್ಬೇಕು, ಯಾಕೆಂದ್ರೆ ನಮ್ಮ ಬ್ಯಾಕ್ಗಿಂತ ಫ್ರಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಬ್ಯಾಕಿನ ಇದು ನಮಗೆ ಬ್ಯಾಕಿನ ಲೆಂತ್ ಸಿಗುತ್ತೆ. ಇಲ್ಲಿಂದ ನಾನೀಗ 1.25 ಇಂಚ್ ಮೈನಸ್ ಮಾಡಿದೆ. ಹಾಗಾಗಿ ಒಂದು ಕಾಲಲ್ಲ 1.5 ಇಂಚ್ ಮೈನಸ್ ಮಾಡಿದ್ದೇನೆ. ನಮಗೆ ಆಗ ಬ್ಯಾಕ್ ಲೆಂತ್ 13.5 ಸಿಗ್ತದೆ. ಈಗ ನಾನು ಫ್ರಂಟ್ 15 ತೆಗೆದುಕೊಂಡಿದ್ದೇನೆ. ಹಾಗೆ ಬ್ಯಾಕಿಗೆ 1.5 ಇಂಚ್ ಮೈನಸ್ ಆಗಿ 13.5 ಸಿಗ್ತದೆ. ಈಗ ನೋಡಿ, ಶೋಲ್ಡರ್ 2 ಇಂಚು. ಇದು ನಾವು ಕಸ್ಟಮರ್ ಹತ್ರ ಮೊದಲೇ ಕೇಳಬೇಕು, ನಿಮಗೆ ಶೋಲ್ಡರ್ ಎಷ್ಟು ಬೇಕು ಅನ್ನೋದು, ಎಷ್ಟು ವಿಡ್ತಲ್ಲಿ ಬೇಕು ಅನ್ನೋದು. ಅವರು ಕೆಲವರು ಹೇಳ್ತಾರೆ, ಕೆಲವರು ಹೇಳೋದಿಲ್ಲ. ಆದ್ರೆ ಬೋಟ್ ನೆಕ್ಕಿಗೆ ನಾವು 2ಕ್ಕಿಂತ ಜಾಸ್ತಿ ಶೋಲ್ಡರ್ ಹಿಡಿದುಕೊಳ್ಬಾರ್ದು. ಹಾಗೆಯೇ ಡೀಪ್ 3.5, 3, 3.5 ಸಾಕಾಗ್ತದೆ. ನೆಕ್ಕಿನ ಹತ್ತಿರ ಬೇಕಾದ್ರೆ 2.5 ಕೂಡ ತೆಗೆದುಕೊಳ್ಬಹುದು. ಇದು ಸ್ವಲ್ಪ ಡೀಪ್ ಬೇಕಂತ ಹೇಳಿರೋದ್ರಿಂದ ನಾನು ಸ್ವಲ್ಪ 3.5 ಇಂಚು ತೆಗೆದುಕೊಳ್ತೇನೆ. ನೋಡಿ, ಶೇಪ್ ಬೋಟ್ ತರನೇ ಬರುತ್ತೆ ಇದಕ್ಕೆ ಕೂಡ.
ನೋಡಿ, ನಾವು ಇದಕ್ಕೆ ಬಟನ್ ಅಥವಾ ಹುಕ್ಕಾಯಿ ಪಟ್ಟಿ ಯಾವ ಸೈಡ್ ಕೂಡ ಕೊಡ್ಬೋದು, ಬ್ಯಾಕ್ ಅಲ್ಲಿ ಕೂಡ ಕೊಡ್ಬೋದು, ಫ್ರಂಟ್ ಅಲ್ಲಿ ಕೂಡ ಕೊಡ್ಬೋದು. ನಾನು ಇದಕ್ಕೆ ಬ್ಯಾಕ್ ಅಲ್ಲಿ ಕೊಡ್ತಾ ಇದ್ದೇನೆ, ಫ್ರಂಟ್ ಅಲ್ಲಿ ಕೊಡ್ತಾ ಇಲ್ಲ. ಹಾಗಾಗಿ ಹೀಗೆ ಕೊಡ್ಬೋದು. ನೋಡಿ, ನಾನು ಇದು ಫುಲ್ ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಎಲ್ಲಿ ಕೂಡ ನಾನು ಸ್ಟಿಚಿಂಗ್ ಲೈನ್ ಅಂದ್ರೆ ಮಾರ್ಜಿನ್ ಎಲ್ಲೂ ಕೂಡ ಬಿಡ್ಲಿಲ್ಲ, ಎಲ್ಲೂ ಅಂದ್ರೆ ಎಲ್ಲೂ ಬಿಡ್ಲಿಲ್ಲ, ಎಲ್ಲಾ ಕಡೆ ನಾವು ಮಾರ್ಜಿನ್ ತೆಗೆದುಕೊಳ್ಬೇಕು. ನಾವು ಇದು ರೆಡಿ ಆಗುವಾಗ ನಮಗೆ ಇಷ್ಟೇ ಬರುತ್ತೆ. ಅಂದ್ರೆ ನಾವು ರೆಡಿ ಮೆಜರ್ಮೆಂಟ್ ಇದು 15 ಇಂಚು ಲೆಂತ್, 15 ಇಂಚು ನಾವು ಇಲ್ಲಿ ಶೋಲ್ಡರ್ ಡೌನ್ ಮಾಡುವಾಗ ಕಡಿಮೆ ಆಗ್ತದೆ, 14.5ವರೆಗೆ ನಿಲ್ತದೆ. ಡಾಟ್ ಪಾಯಿಂಟ್ ಕೂಡ ಹಾಗೆ ಅರ್ಧ ಇಂಚು ಕಡಿಮೆ ಆಗ್ತದೆ, ಯಾಕೆಂದ್ರೆ ಆಗ ಟೈಟ್ ಆಗಿ ಫಿಟ್ ಆಗಿ ನಿಲ್ಲುತ್ತೆ. ಇನ್ನು ನೋಡಿ, back part cut ಮಾಡೋಕ್ಕಿಂತ ಮುಂಚೆ ನಾನಿಲ್ಲಿ ಆರ್ಮೋಲ್ ಅನ್ನು ಸರಿ ಮಾಡಿಕೊಳ್ತೇನೆ ಮೊದಲು. ಯಾಕೆಂದ್ರೆ ನಂಗೆ ಇದೇ ಲೆಂತಿಗೆ ಚೆಸ್ಟ್ ಲೈನ್ ಬರ್ಬೇಕು. ನಂತರ ನಾವಿದನ್ನು ಬ್ಯಾಕಿಗೆ ಇಟ್ಟು ಕಟ್ ಮಾಡೋದು. ಇದನ್ನು ಫ್ಯಾಬ್ರಿಕ್ ಅಲ್ಲಿ ಇಡೋದು ಕೂಡ ಈಸಿ. ಸ್ಟ್ರೈಟ್ ಆಗಿ ಇಡ್ಬೇಕು ಯಾವಾಗ್ಲೂ ಫ್ಯಾಬ್ರಿಕ್ ಅಲ್ಲಿ ಸ್ಟ್ರೈಟ್ ಆಗಿ ಇಟ್ಟು ಮತ್ತೆ ನಾವು ಲೈನ್ ಎಷ್ಟೆಷ್ಟು ತೆಗೆದುಕೊಳ್ಬೇಕು ಅಷ್ಟು ತೆಗೆದುಕೊಳ್ಬೇಕು. ಕಾಲಿಂಚು ಅಥವಾ ಅರ್ಧ ಇಂಚು ತೆಗೆದುಕೊಳ್ಬೇಕು. ಸೈಡ್ ಮಾತ್ರ 2 ಇಂಚ್ ತೆಗೆದುಕೊಳ್ಬೇಕಂದ್ರೆ ಮಾರ್ಜಿನ್. ಈಗ ಬ್ಯಾಕಿಗೆ ಹೇಗೆ ಅಂದ್ರೆ ನಾವು ರೆಡಿ ಎಷ್ಟು ನಮ್ಮ ಒರಿಜಿನಲ್ ಶೋಲ್ಡರ್ ಎಷ್ಟಿದೆಯೋ ಅಷ್ಟೇ ತೆಗೆದುಕೊಳ್ಬೇಕು, ಇಲ್ಲಿ ಯಾವುದೇ ಮೈನಸ್ ಮಾಡ್ಕೊಳ್ಬಾರ್ದು. ಹಾಗೆಯೇ ಚೆಸ್ಟ್ ಲೈನ್ ಕೂಡ ಎಷ್ಟು 8.5, ನಾವು ಹಾಫ್ ಇಂಚ್ ಹೆಚ್ಚು ತೆಗೆದುಕೊಂಡಿದ್ದೇವಲ್ಲ ಅದನ್ನು ತೆಗೆದುಕೊಳ್ಬಾರ್ದು, ಖಾಲಿ 8.5 ತೆಗೆದುಕೊಂಡ್ರೆ ಸಾಕಾಗ್ತದೆ. ನೋಡಿ, ಈಗ ವೇಸ್ಟ್ ಲೈನ್ ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಳ್ಬೇಕು. ಪ್ರಿನ್ಸೆಸ್ ಕಟ್ ಪಾರ್ಟ್ ಉಂಟಲ್ಲ, ಅದನ್ನು ಸ್ವಲ್ಪ ಸ್ಟ್ರೈಟ್ ಮಾಡ್ಕೊಂಡು ನಾವು ಇದು ಲೆಂತ್ ಬರುತ್ತೆ. ನಾನು ಲೆಂತ್ 1.5 ಇಂಚ್ ಕಡಿಮೆ ಆಗ್ತದಲ್ಲ, ಇಲ್ಲಿ 13.5 ಇದ್ದದ್ದು 13.5 ಆಗ್ತದೆ, 15 ಇದ್ದದ್ದು ಅಂದ್ರೆ ಅಲ್ಲಿ ನಾವು ಫ್ರಂಟ್ ಅಲ್ಲಿ 1.5 ಇಂಚ್ ಮೈನಸ್ ಮಾಡಿರೋದ್ರಿಂದ ಇಲ್ಲಿ ಶೋಲ್ಡರ್ ಹತ್ತಿರ ನಾವು ಅರ್ಧ ಇಂಚು ಜಾಸ್ತಿ ತೆಗೆದುಕೊಳ್ಬೇಕು. ಯಾಕೆಂದ್ರೆ ಬ್ಯಾಕ್ ಇದರಲ್ಲಿ ಬ್ರಾಡ್ ಆಗೋದಿಲ್ಲ, ಇದ್ದಲ್ಲೇ ಇರೋದ್ರಿಂದ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಬೇಕು. ಆಗ ಪರ್ಫೆಕ್ಟ್ ಆಗಿ ಬ್ಯಾಕ್ ಪಾರ್ಟ್ ನಮ್ಮ ಬಾಡಿಗೆ ಅಂಟಿ ನಿಲ್ತದೆ. ನೋಡಿ, ಇಲ್ಲಿ ಹೇಗೆ ಅಂದ್ರೆ ಕೆಲವರಿಗೆ ಬ್ಯಾಕ್ ಸ್ವಲ್ಪ ಉದ್ದ ಬೇಕಾಗ್ತದೆ, ಅದಕ್ಕೆ ಬೇಕಾಗಿ ನಾವು ಅರ್ಧ ಇಂಚು ಇಲ್ಲಿ ಬ್ಯಾಕ್ ಜಾಸ್ತಿ ತೆಗೆದುಕೊಂಡು ಅದನ್ನು ವೇಸ್ಟ್ ಲೈನ್ ಹತ್ತಿರ ಸೇರಿಸಬೇಕು. ಅಂದ್ರೆ ವೇಸ್ಟ್ ಲೈನ್ ಜಾಸ್ತಿ ಹೋಗ್ಬಾರ್ದು. ನಾವು ಡಾಟ್ ಕೊಡುವಾಗ ಅದನ್ನು ನಾವು ಮೈನಸ್ ಮಾಡ್ಕೊಳ್ತೇವೆ. ಹೇಗೆ ಮಾಡಿಕೊಳ್ತೇವೆ ಅಂತ ನೋಡುವ. ಈಗ ಮೊದಲು ನಾವು ಆರ್ಮೋಲ್ ಶೇಪ್ ತೆಗೆದುಕೊಳ್ಳುವ. ಇದು ಆರ್ಮೋಲ್ ಶೇಪ್, ಇದರಲ್ಲಿ ನೀಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಆರ್ಮೋಲ್ ಶೇಪ್ ಕರೆಕ್ಟ್ ಆಗಿ ಬರ್ಬೇಕು ಯಾವತ್ತು.
ನೋಡಿ, ಅದು ಲೆಂತ್ 8 ಬರಬೇಕು, ಅಂದ್ರೆ 15 ಬರಬೇಕು, ಇದು 16 ಬರುತ್ತೆ. ಯಾಕೆಂದ್ರೆ ಹಾಫ್ ಇಂಚ್ ಎಕ್ಸ್ಟ್ರಾ. ಬ್ಯಾಕ್ ಯಾವತ್ತು ಫ್ರಂಟ್ಗಿಂತ ಬ್ಯಾಕ್ ಸ್ವಲ್ಪ ಜಾಸ್ತಿ ಇರುತ್ತೆ ಯಾವಾಗ್ಲೂ. ಒಂದು ಅರ್ಧ ಇಂಚ್ ಆದ್ರೂ ಕೂಡ ಫ್ರಂಟ್ಗಿಂತ ಬ್ಯಾಕ್ ಅರ್ಧ ಇಂಚ್ ಬಂದ್ರೇನೆ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಈಗ ನೋಡಿ, ನಾನು ವೇಸ್ಟ್ ಲೈನ್ 7.25 ಪ್ಲಸ್ 1 ಇಂಚು ಟಕ್ಸಿಗೆ ತೆಗೆದುಕೊಳ್ತಾ ಇದ್ದೇನೆ. ಈಗ ಸ್ಟಿಚಿಂಗ್ ಲೈನ್, ಇದು ಸ್ಟಿಚಿಂಗ್ ಲೈನ್, ಇದು ಮಾರ್ಜಿನ್ ಅಲ್ಲ, ಸ್ಟಿಚಿಂಗ್ ಲೈನ್ ಹೋಗ್ತದೆ. ಮಾರ್ಜಿನ್ ಮತ್ತೆ ನಾವು ಅಲ್ಲಿಂದ 2 ಇಂಚು ತೆಗೆದುಕೊಳ್ತೇವೆ. ಈಗ ಡಾಟ್ ನ ಮಿಡಲ್ ಪಾಯಿಂಟ್ ತೆಗೆದುಕೊಳ್ಬೇಕು, ಅಂದ್ರೆ ಬ್ಯಾಕ್ ನ ಮಿಡಲ್ ಪಾಯಿಂಟ್ ಅದೆಷ್ಟು ಬರ್ತದೋ ಅಷ್ಟೇ ಮೇಲೆ ಕೂಡ ತೆಗೆದುಕೊಳ್ಬೇಕು. ಈಗ ನೋಡಿ, ಇದನ್ನು ಒಂದೊಂದು ಇಂಚು 4.5 ಇಂಚುವರೆಗೂ ನಾವು ಡಾಟ್ ಲೆಂತ್ ತೆಗೆದುಕೊಳ್ಬಹುದು. ಮತ್ತೆ 1 ಇಂಚು ಡಾಟ್ ಬ್ಯಾಕ್ ಅಲ್ಲಿ ಯಾವತ್ತು 1 ಇಂಚು ಅಥವಾ 3/4 ಇಂಚು ತೆಗೆದುಕೊಳ್ಬಹುದು. ಸ್ವಲ್ಪ ವೇಸ್ಟ್ ಜಾಸ್ತಿ ಇದ್ದವರಿಗೆ ಡಾಟ್ ಕಡಿಮೆ ತೆಗೆದುಕೊಳ್ಬಹುದು, ವೇಸ್ಟ್ ಹೆಚ್ಚಿದ್ದವರಿಗೆ ಹೆಚ್ಚು. ಆ ರೀತಿ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾ ಹೋಗ್ಬೇಕು. ಇಲ್ಲಿ ಬಾಡಿ ಮೆಜರ್ಮೆಂಟ್ ತುಂಬಾ ಮುಖ್ಯ ಆಗಿರ್ತದೆ. ನೋಡಿ, ಹೀಗೆ ಡಾಟ್ ಹಿಡಿಯುವಾಗ ನಮಗೆ ಇದು ಲೆಂತ್ ಸ್ಟ್ರೇಟ್ ಆಗಿ ಬರ್ತದೆ. ನೆಕ್ಸ್ಟ್ ನಾವು ಕಟ್ ಮಾಡಬೇಕು. ಈಗ ಶೋಲ್ಡರ್ 2 ಇಂಚ್ ಬ್ಯಾಕ್ ಇಲ್ಲಿ ಎಷ್ಟುಂಟು ಅಷ್ಟೇ ಇಲ್ಲಿ ಕೂಡ ಇದೆ. ಹಾಗೆ ಇಲ್ಲಿ ಕೂಡ ನಾನು 3.5 ಇಂಚು ತೆಗೆದುಕೊಳ್ತೇನೆ. ಅದಕ್ಕೆ ನೀಟಾಗಿ ಶೇಪ್ ಕೊಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಬ್ಯಾಕ್ ಅಲ್ಲಿ ಕೂಡ ನೀವು ಹುಕ್ಕ ಇಡ್ಬೋದು, ಫ್ರಂಟ್ ಅಲ್ಲೂ ಇಡ್ಬೋದು. ಇಲ್ಲಿದ್ರೆ ಬ್ಯಾಕ್ ಅಲ್ಲಿ ಒಂದು ಶೇಪ್ ಕೂಡ ಕೊಡ್ಬೋದು, ಯಾವುದೇ ಶೇಪ್ ಕೂಡ ಆಗ್ಬೋದು. ಡ್ರಾಪ್ಸ್, ವಾಟರ್ ಡ್ರಾಪ್, ರೌಂಡ್ ಯಾವುದು ಕೂಡ ಆಗ್ಬೋದು, ಯಾವುದೇ ಶೇಪ್ ಕೊಡ್ಬೋದು ಬ್ಯಾಕಿಗೆ. ಆದ್ರೆ ಈ ತರನೇ ಕಟ್ ಮಾಡಿದ್ರೆ ನಿಮಗೆ ನೀಟಾಗಿ ನಿಲ್ಲುತ್ತೆ. ಅಂದ್ರೆ ಬ್ಯಾಕ್ ಅಲ್ಲಿ ಯಾವುದೇ ಎಳೆದಾಡೋದು ಅದೆಲ್ಲ ಇರುವುದಿಲ್ಲ, ಕರೆಕ್ಟ್ ಆಗಿ ಬರುತ್ತೆ.
ಈಗ ಫ್ರಂಟ್ ಪಾರ್ಟ್ ಕಟ್ ಮಾಡುವ. ಮೊದಲಿಗೆ ಆರ್ಮೋಲ್ ಹತ್ತಿರ ನೀಟಾಗಿ ಶೇಪ್ ಕೊಡಬೇಕು. ನೋಡಿ, ಈ ಥರ ಆರ್ಮೋಲ್ ಶೇಪ್ ಒಟ್ಟಿಗೆ ಇಟ್ಟುಕೊಂಡು ಆರ್ಮೋಲ್ ಶೇಪ್ ಕೊಡಬೇಕು. ನಂತರ ಇದನ್ನು ಉಳಿದ ಪಾರ್ಟ್ ತೆಗೆದುಕೊಳ್ಬೇಕು. ಈಗ ನಮಗೆ ಸ್ವಲ್ಪ ಪಾಯಿಂಟ್ ಬಂದಾಗೆ ಕಾಣ್ತಾ ಉಂಟು ಪ್ರಿನ್ಸಸ್ ಕಟ್ಟಲ್ಲಿ. ಸೊ ಅದನ್ನು ನಾವು ತೆಗೆಯಬೇಕು, ಅಂದರೆ ಸ್ವಲ್ಪ ಶೇಪ್ ಕೊಡಬೇಕಲ್ಲಿ. ನೋಡಿ, ಈಗ ನೀಟಾಗಿ ಬಂದಿದೆ. ನಮಗೆ ಇದರಿಂದ ನಾವು ಡ್ರಾಫ್ಟಿಂಗ್ ಮಾಡೋದ್ರಿಂದ ಒಂದು ಹೆಲ್ಪ್ ಆಗೋದೇನೆಂದರೆ ನಮಗೆ ಕಡಿಮೆ ಬಟ್ಟೆಯಲ್ಲಿ ಬ್ಲೌಸ್ ಮುಗಿಬೋದು.
ಮತ್ತು ನೋಡಿ, ಈಗ ನಾನು ಚೆಸ್ಟ್ ಎಷ್ಟು ಹೇಳಿದ್ದೆ ಮೊದಲು? 35 ಅಲ್ವಾ? ಈಗ 35 ನೀಟಾಗಿ ಕರೆಕ್ಟಾಗಿ ಬಂದಿರ್ತದೆ ನೋಡಿ. 35 chest, upper chest 34, upper chest ನೀಟಾಗಿ 34 ಬಂದಿರುತ್ತೆ. ಚೆಸ್ಟ್ 35. ಇದು ನಮಗೆ ನೀಟಾಗಿ ಕರೆಕ್ಟ್ ಬರಬೇಕು, ಇಲ್ಲಂದರೆ ನಮಗೆ ಟೈಟ್ ಆಗುತ್ತೆ ಬಟ್ಟೆ. ನೋಡಿ, ಈ ಥರ ನಾನು ಹೊಲಿದ ಮೇಲೆ ಈ ಥರ ಬಂದಿದೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್.